ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ನೀವು ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ರೆ like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ Follow ಅಪ್ ಮಾಡಿ, like ಮಾಡಿ. ಸ್ನೇಹಿತರೆ, ವಾಟ್ಸಪ್ ಒಂದು ಅತ್ಯದ್ಭುತವಾದಂತಹ ಅಪ್ಡೇಟನ್ನು ಮಾಡಿದೆ, ಫೀಚರನ್ನು ನೀಡಿದೆ. ಏನಂದರೆ, ಚಾನಲ್ ಕೂಡ ಓಪನ್ ಮಾಡಬಹುದು ವಾಟ್ಸಪ್ಪಲ್ಲಿ. ಯಾರ್ಯಾರು ವಾಟ್ಸಪ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಿರೋ ಇಂಥವ್ರಿಗೆಲ್ಲ 1000 ರೂಪಾಯಿ ಬೆಲೆ ಉಳ್ಳಂತಹ ಒಂದು ಮೆಡಿಟೇಷನ್ ಉಚಿತವಾಗಿ ಸಿಕ್ಕುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಚಾನಲ್ ಲಿಂಕನ್ನು ಕೊಟ್ಟಿರ್ತೀನಿ. ಜಸ್ಟ್ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಆಗ್ತೀರಾ. ನಿಮಗೆ ಹುಣ್ಣಿಮೆಯ ದಿನ 10 ಗಂಟೆಯಿಂದ 11:30ವರೆಗೂ ಧ್ಯಾನದ ಸತ್ವ ಮಹತ್ವವನ್ನು ತಿಳಿಸೋದ್ರ ಜೊತೆಗೆ ಒಂದು ಧ್ಯಾನ ಕೂಡ ಮಾಡಿಸ್ತೀನಿ. ಧ್ಯಾನದ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಬೇಕಾದವರು ಮತ್ತು ಆಸಕ್ತಿ ಹೊಂದಿರುವವರು ಈ ಒಂದು ಧ್ಯಾನ ಕ್ರಿಯೆಗೆ ಸೇರ್ಕೊಳ್ಬಹುದು. ಇದು ಕೇವಲ ವಾಟ್ಸಪ್ ಚಾನಲಲ್ಲಿ ಮಾತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ, ಬೇರೆ ಎಲ್ಲೂ ಶೇರ್ ಮಾಡೋದಿಲ್ಲ. ವಾಟ್ಸಪ್ ಚಾನಲ್ ಲಿಂಕನ್ನು ಗ್ರೂಪ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ಪ್ರೆಸ್ ಮಾಡಿದ್ರೆ ನನ್ನ ಚಾನಲನ್ನು like ಮಾಡಬಹುದು. ಸ್ನೇಹಿತರೆ, ಧ್ಯಾನ ಮಾಡೋದ್ರಿಂದ ನಿಮ್ಮ ಮನ ಮಸ್ತಿಷ್ಕ ಅದು ಶಾಂತಗೊಳ್ಳುತ್ತೆ, ತಾಳ್ಮೆ ಸಹನೆಯೊಂದಿಗೆ ವರ್ತನೆ ಮಾಡೋದಕ್ಕೆ ಶುರುವಾಗುತ್ತೆ. ಸ್ನೇಹಿತರೆ, ನಾವು ಹೇಗೆ ಆಹಾರವನ್ನು ಸೇವನೆ ಮಾಡಿ ಮುಂಜಾನೆ ನಂಬರ್ 2ಗೆ ಹೋಗ್ತೀರಿ, ಹೇಗೆ ನಾವು ಜಲಪಾನವನ್ನು ಮಾಡಿ ನಂಬರ್ 1 ಮಾಡ್ತೀರಿ, ಅದೇ ರೀತಿ ತಿಂದಂತಹ ಎಲ್ಲ ಆಹಾರ ನಮ್ಮ ಬಾಯಿಯ ಮೂಲಕ ಹೊಟ್ಟೆಗೆ ಸೇರಿ ಮಲಮೂತ್ರದ ಮೂಲಕ ಹೊರಗೋಗುತ್ತೆ. ಕಲ್ಮಶಗಳೆಲ್ಲವೂ ಅಂದರೆ ದೇಹಕ್ಕೆ ಬೇಕಾಗಿರುವಂತಹ ಕೆಲವೊಂದು ಸತ್ವಗಳನ್ನೆಲ್ಲ ಹೀರ್ಕೊಂಡು ಕಲ್ಮಶಗಳನ್ನು ಹೊರಗಾಕುತ್ತೆ. ಅದೇ ರೀತಿ ಮನಸ್ಸಿಗೂ ಕೂಡ ಈ ವಿಚಾರಗಳ ಮೂಲಕ ಆಹಾರವನ್ನು ಸೇವನೆ ಮಾಡೋದಕ್ಕೆ ನಾವು ಈ ಕೇಳೋದ್ರ ಮೂಲಕ, ನೋಡೋದ್ರ ಮೂಲಕ, ನಮ್ಮ ಕೆಲಸ ಕಾರ್ಯಗಳನ್ನು, ಚಟುವಟಿಕೆಗಳನ್ನು ಮಾಡೋದ್ರ ಮೂಲಕ ಎಲ್ಲವನ್ನ ಗ್ರಹಿಸ್ಕೊಳ್ತಾ ಇರ್ತೀರಿ. ಅಂದರೆ ನಾವು ಆಹಾರವನ್ನು ಕೊಡ್ತಾ ಇರ್ತೀರಿ ಮನಸ್ಸಿಗೆ, ಆದರೆ ಅದರ ಕಲ್ಮಶಗಳು ಹೊರ ಹೋಗೋದಕ್ಕೆ ದಾರಿ ಮಾಡಿಕೊಡೋದಿಲ್ಲ. ಯಾವಾಗ ದಾರಿ ಆಗೋದಿಲ್ವೋ ಆಗ ಅದು ಕಲ್ಮಶವಾಗಿ, ಬ್ಲಾಕೇಜಸ್ ಆಗಿ ನಿಮ್ಮನ್ನು ಕಾಡ್ತಾ ಇರುತ್ತೆ. ಅಂದರೆ ಹೊರಗಡೆ ಹೋಗೋದಕ್ಕೆ ಏನೇನೋ ಶತಪ್ರಯತ್ನ ಪಡ್ತಾ ಇರುತ್ತೆ. ಆಗ ನಿಮಗೆ ಖಿನ್ನತೆ ಅಥವಾ ಒತ್ತಡ ಹೆಚ್ಚಾಗುತ್ತೆ ಅಥವಾ ಮೂಡ್ ಅಪ್ಸೆಟ್ ಆಗುತ್ತೆ, ಯಾವುದೇ ರೀತಿ ಕೆಲಸಗಳು ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ, ಆಲಸ್ಯ, ಜಡತ್ವ, ಸೋಮಾರಿತನ ಬರುತ್ತೆ. ಇದನ್ನೆಲ್ಲ ಹೊರಗಾಕಬೇಕು ಅಂದರೆ ಆ ಕಲ್ಮಶಗಳನ್ನು, ಅಶುದ್ಧತೆಗಳನ್ನು, ಬ್ಲಾಕೇಜಸ್ಸನ್ನು ಧ್ಯಾನ ಮಾಡೋದ್ರ ಮೂಲಕ ಅತ್ಯದ್ಭುತವಾಗಿ ಹೊರಗಾಕ್ಬೋದು. ಆದ್ದರಿಂದ ನೀವು ಈ ಒಂದು ಅತ್ಯದ್ಭುತವಾದಂತಹ ಹುಣ್ಣಿಮೆ ಧ್ಯಾನ ಕ್ರಿಯೆಗೆ ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರೆತನ್ನಿ. ಕೇವಲ ವಾಟ್ಸಪ್ ಚಾನಲಲ್ಲಿ ಮಾತ್ರ ಈ ಒಂದು ಲಿಂಕನ್ನು ಕಳಿಸಲಾಗುತ್ತೆ. ಹುಣ್ಣಿಮೆ ದಿನ 10 ಗಂಟೆಯಿಂದ 11:30ವರೆಗೂ 1.5 ಗಂಟೆ ಧ್ಯಾನದ ಮಹತ್ವ ಮತ್ತು ಸತ್ವವನ್ನು ತಿಳಿದುಕೊಳ್ಬಹುದು. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಲಿಂಕನ್ನು ಹಾಕಿರ್ತೀನಿ, ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. ಯಾರಿಗೆ ಇನ್ನೂ ಇನ್ಡೆಪ್ತಲ್ಲಿ ನನಗೆ ನಾಲೆಡ್ಜ್ ಬೇಕು, ವೈಯಕ್ತಿಕವಾಗಿ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಪಡ್ಕೊಳ್ಳೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಬೇಕು ಅನ್ನೋರು ಕೂಡ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದರ ಮೂಲ ಹುಡುಕಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿಯ ಮಾರ್ಗದರ್ಶನ ನಿರಂತರವಾಗಿ ನಿಮಗೆ ಇಲ್ಲಿ ಸಿಕ್ಕುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.